ಜಗತ್ತಲ್ಲಿ ದೇವ್ರಿದ್ದಾರೆ ಅನ್ನೋದಕ್ಕೆ ಎಷ್ಟು ಪ್ರೂಫ್ಗಳು ಸಿಗತ್ತೋ ಅಷ್ಟೇ ಪ್ರೂಫ್ಸ್ ದೆವ್ಗಳಿದೆ ಅಂತಾನು ಪ್ರೂವ್ ಮಾಡತ್ತೆ. ದೇವ್ರ ಬಗ್ಗೆ ಪ್ರೂಫ್ ಸಿಕ್ಕಿದ್ರು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾರೆ, ದೆವ್ವಗಳ ಬಗ್ಗೆ ಪ್ರೂಫ್ ಸಿಕ್ಕಿದ್ರು ಅದ್ರ ಮೇಲೆ ರಿಸರ್ಚ್ ಮಾಡ್ತಾರೆ. ಇದೇ ರೀತಿ ರಿಸರ್ಚ್ ಮಾಡ್ಬೇಕಾದ್ರೆ ಒಂದು ಭಯಂಕರವಾದ ಬುಕ್ ಸಿಗತ್ತೆ. ಆದ್ರೆ ಈ ಬುಕ್ ಹಿಂದೆ ಇರೋ ಥಿಯರೀಸ್ ಒಂದಲ್ಲ ಎರಡಲ್ಲ, ಹಲವಾರು. ಮತ್ತೆ ಇನ್ನು ಕೆಲವರು ಈ ಪುಸ್ತಕವನ್ನ the devils book ಅಂತ ಕರೀತಾರೆ. ಮತ್ ಇನ್ನೊಂದ್ ಥಿಯರಿ ನೋಡೋದಾದ್ರೆ ಒಬ್ಬ ಮನುಷ್ಯ ಒಂದೇ ರಾತ್ರಿನಲ್ಲಿ ಡೆವಿಲ್ ಹೆಲ್ಪ್ ತಗೊಂಡು ಈ ಪುಸ್ತಕವನ್ನ ಬರ್ದ್ ಮುಗಿಸ್ದ ಅಂತ ಹೇಳ್ತಾರೆ. ಈ ಥಿಯರಿಗಳಲ್ಲಿ ಯಾವ್ದು ನಿಜ ಅನ್ನೋದ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಈ ಬುಕ್ ನ ಹೆಸರು ಕೋಡೆಕ್ಸ್ ಗಿಗಾಸ್, ಅಂದ್ರೆ ಲ್ಯಾಟಿನ್ ಅಲ್ಲಿ ಜೈಂಟ್ ಬುಕ್, ಅಂದ್ರೆ ದೈತ್ಯ ಪುಸ್ತಕ ಅಂತ. ಈ ಪುಸ್ತಕಕ್ಕೆ ಈ ಹೆಸರು ಅದ್ರ ಸೈಜ್ ಇಂದ ಬಂದಿದೆ. ಈ ಪುಸ್ತಕದ ಸೈಜ್ ಏನಿಲ್ಲ ಅಂದ್ರು 36 ಇಂಚ್ ಉದ್ದ, 20 ಇಂಚ್ ಅಗಲ, 9 ಇಂಚ್ ದಪ್ಪ. ಮತ್ತೆ ಏನಿಲ್ಲ ಅಂತ ಹೇಳಿದ್ರು ಪುಸ್ತಕದ ವೇಟ್ 75 ಕೆಜಿ. ಮತ್ತೆ ಪುಸ್ತಕನ ಎತ್ತೋದಕ್ಕೆ ಇಬ್ರು ಬೇಕಾಗ್ತಾರೆ. ಈ ಬುಕ್ ಬೈಂಡಿಂಗ್ ಲೆದರ್ ಮತ್ತೆ ಆರ್ನಮೆಂಟಲ್ ಮೆಟಲ್ಸ್ ಇಂದ ಮಾಡಲಾಗಿದೆ. ಮತ್ತೆ ಈ ಪುಸ್ತಕದ ಪೇಜ್ ಏನಿಲ್ಲ ಅಂತ ಹೇಳಿದ್ರು 160 ವಿಭಿನ್ನ ಪ್ರಾಣಿಗಳ ಚರ್ಮಗಳಿಂದ ಮಾಡಲಾಗಿದೆ. ಅದರಲ್ಲೂ ಮುಖ್ಯವಾಗಿ ಕತ್ತೆಗಳ ಚರ್ಮದಿಂದ ಮಾಡಲಾಗಿದೆ.
It is known to be the largest medieval manuscript in the world, taking more than 160 animal skins to construct, and was so heavy, nearly 80 kilograms, that when it was found, took two people to lift it. The book itself measured 36 inches by 20 inches wide, and is almost 9 inches thick, a book so encumbering that even opening the damn thing and turning its pages is thought to be a hassle in itself.
ಈ ಪುಸ್ತಕದಲ್ಲಿ ಜಗತ್ತಲ್ಲಿರೋ ಎಲ್ಲ ಏನ್ಷಿಯಂಟ್ ನಾಲೆಜ್ ಗಳನ್ನ ಬರೆಯಲಾಗಿದೆ. ಇದು ಸಂಪೂರ್ಣ ಲ್ಯಾಟಿನ್ ಬೈಬಲ್. ಇದರಲ್ಲಿ ಜ್ಯೂಸ್ ಏನ್ಷಿಯಂಟ್ ನಾಲೆಜ್ ಮತ್ತೆ ಬೋಹಿಮಿಯನ್ ಏನ್ಷಿಯಂಟ್ ರಹಸ್ಯಗಳು ತುಂಬಿದೆ. ಈ ಪುಸ್ತಕದ ಡಾರ್ಕರ್ ಸೈಡ್ ನ ಎಕ್ಸ್ಪ್ಲೋರ್ ಮಾಡಕ್ ಹೋದ್ರೆ ಎಕ್ಸ್ಟ್ರೀಮ್ ಎಕ್ಸಾರ್ಸಿಸಮ್ ಮತ್ತೆ ಎಕ್ಸ್ಟ್ರೀಮ್ ಬ್ಲಾಕ್ ಮ್ಯಾಜಿಕ್ಸ್ ಬಗ್ಗೆ ಡೀಟೇಲ್ ಸಿಗತ್ತೆ. ಕೆಲವೊಂದು ಎಕ್ಸ್ಟ್ರೀಮ್ ಬ್ಲಾಕ್ ಮ್ಯಾಜಿಕ್ ಫಾರ್ಮುಲಾಸ್ ಕೂಡ ನೋಡಕ್ ಸಿಗತ್ತೆ. ಮತ್ತೆ ಸೀಕ್ರೆಟ್ ಕ್ಯಾಲೆಂಡರ್ಸ್ ಕೂಡ ಈ ಬುಕ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಒಂದು ಪುಸ್ತಕ ಏನಿಲ್ಲ ಅಂತ ಹೇಳಿದ್ರು ಎಷ್ಟೋ ಶತಮಾನಗಳ ಹಿಂದಿಂದು, ಆದ್ರೆ ಇವತ್ತಿಗೂ ಅದನ್ನ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಮಿಸ್ಟ್ರಿಯಾಗಿ ಉಳ್ಕೊಂಡಿರೋ ಒಂದ್ ವಿಷಯ ಏನಂತ ಹೇಳಿದ್ರೆ, 600 ಪೇಜ್ ಇರುವಂತ ಈ ಪುಸ್ತಕದಲ್ಲಿ 10 ಪೇಜ್ಗಳು ಇವತ್ತು ಮಿಸ್ಸಿಂಗ್ ಆಗಿದೆ. ಆ ಪೇಜಸ್ ಎಲ್ಲೋಯ್ತು, ಹೆಂಗೋಯ್ತು, ಯಾರು ಎತ್ಕೊಂಡೋದ್ರು ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಕೆಲವ್ರು ಹೇಳೋ ಪ್ರಕಾರ ಈ ಪುಸ್ತಕ ಡೆವಿಲ್ ಬಗ್ಗೆ ಅತಿ ಹೆಚ್ಚು ಮಾಹಿತಿಗಳನ್ನ ಕೊಡತ್ತೆ ಅಂತ. ಅದ್ ಯಾಕೆ ಅಂತ ಹೇಳಿದ್ರೆ ಪೇಜ್ 219 ಅಲ್ಲಿರೋ ಒಂದು ಭಯಾನಕವಾದ ಡೆವಿಲ್ ಇಮೇಜ್ ಇಂದ. ಆ ಇಮೇಜ್ ಅಲ್ಲಿ ಆ ಡೆವಿಲಿನ ಕಣ್ಣು ತುಂಬಾನೇ ಕೆಂಪಾಗಿದೆ, ಒಂಥರ ವಿಚಿತ್ರವಾಗಿ ಗುರಾಯಿಸ್ತಾ ಇರೋ ತರ ಕಂಡು ಬರತ್ತೆ. ಮತ್ತೆ ಅದ್ರ ಕೈಗಳಲ್ಲಿ ವಕ್ರವಾಗಿ ಕಾಣಿಸುವಂತ ಉಗುರುಗಳು ಮತ್ತೆ ಎರಡು ನಾಲಿಗೆ ಕಂಡು ಬರತ್ತೆ. ಹಲವಾರು ಕಾರಣಗಳಿಂದ ಮತ್ತೆ ಈ ಒಂದು ಇಮೇಜ್ ಇರೋ ಕಾರಣದಿಂದ ಈ ಒಂದು ಪುಸ್ತಕವನ್ನ the devils book ಅಂತಾನೂ ಕರೀತಾರೆ. ನಾನು ಇಷ್ಟೊತ್ತರೆಗೂ ಹೇಳಿರೋದು ಈ ಪುಸ್ತಕದ ಡಿಸ್ಕ್ರಿಪ್ಷನ್ ಮಾತ್ರ. ಆದ್ರೆ ಈ ಪುಸ್ತಕದ ಹಿಂದೆ ಇರುವಂತ ಸೃಷ್ಟಿಕರ್ತ ಯಾರು ಅಂತ ತಿಳ್ಕೊಳ್ಳೋಣ ಬನ್ನಿ. ಜನಪ್ರಿಯ ದಂತಕಥೆಯ ಪ್ರಕಾರ 13ನೇ ಸೆಂಚುರಿಯ ಬೋಹೆಮಿಯಾನಲ್ಲಿರೋ ಬೆನೆಡಿಕ್ಟಿನ್ ಮಾನೆಸ್ಟ್ರಿನಲ್ಲಿ ಹರ್ಮನ್ ಎಂಬ ಮಾಂಕ್ ಅಥವಾ ಸನ್ಯಾಸಿ ಒಂದ್ ದೊಡ್ಡ ಕ್ರೈಮ್ ಕಮಿಟ್ ಮಾಡ್ತಾನೆ. ಮತ್ತೆ ಅವ್ರು ಕಮಿಟ್ ಮಾಡೋ ಕ್ರೈಮ್ಗೆ ಯಾವುದೇ ರೀತಿ ಫರ್ಗಿವ್ನೆಸ್ ಅನ್ನೋದಿರಲ್ಲ.
ಸೀದಾ ಮರಣದಂಡನೆನೆ ನೇರ ಶಿಕ್ಷೆ ಆಗಿರತ್ತೆ. ಸೊ ಹರ್ಮನ್ಗೂ ಅಷ್ಟೇನೆ, ಹರ್ಮನ್ನ ಒಂದು ರೂಮಲ್ಲಿ ಕೂಡ ಹಾಕಿರ್ತಾರೆ. ಆ ರೂಮ್ ಸುತ್ತಲೂ ಇಟ್ಕೆಗಳನ್ನ ಕಟ್ಟಕ್ ಶುರು ಮಾಡ್ತಾರೆ, ಅಂದ್ರೆ ಜೀವಂತ ಸಮಾಧಿ ಮಾಡೋ ರೀತಿನಲ್ಲಿ. ಇನ್ನೇನ್ ಕೊನೆ ಇಟ್ಟಿಗೆ ಇಡ್ಬೇಕಾಗಿತ್ತು. ಅವಾಗ ಹರ್ಮನ್ ನನ್ನ ಹೇಗಾದ್ರೂ ಮಾಡಿ ಕಾಪಾಡಿ ಅಂತ ಬೇಡ್ಕೊಳಕ್ ಶುರು ಮಾಡ್ತಾನೆ. ಅಲ್ಲಿದ್ದಂತ ಮಾಂಕ್ ಹೆಡ್ ಅಂತ ಹೇಳಿದ್ರೆ ಅಲ್ಲಿದ್ದಂತ ಸನ್ಯಾಸಿಗಳಿಗೆ ಹೆಡ್ ಪರ್ಸನ್ ಅಂತ. ಮತ್ತೆ ಅವರು ಹರ್ಮನ್ಗೆ ಒಂದು ಡೀಲ್ ನ ಆಫರ್ ಮಾಡ್ತಾರೆ. ಅದೇನು ಅಂದ್ರೆ, ಒಂದೇ ರಾತ್ರಿನಲ್ಲಿ ಜಗತ್ತಲ್ಲಿರೋ ಎಲ್ಲಾ ಪ್ರಾಚೀನ ನಾಲೆಜ್ ಗಳ ಬಗ್ಗೆ ಒಂದೇ ಪುಸ್ತಕದಲ್ಲಿ ಬರ್ದ್ಕೊಟ್ರೆ ನಿನ್ನ ಬಿಡ್ತೀನಿ ಅಂತ. ಅದೆಷ್ಟು ಶಕ್ತಿಶಾಲಿ ಪುಸ್ತಕ ಆಗಿರ್ಬೇಕು ಅಂದ್ರೆ ಅದಲ್ಲಿ ಎಂತ ಪ್ರಶ್ನೆಗೂ ಕೂಡ ಆನ್ಸರ್ ಸಿಗ್ಬೇಕು, ಅಷ್ಟು ಶಕ್ತಿಶಾಲಿ ಆಗಿರ್ಬೇಕು ಅಂತ ಆ ಮಾಂಕ್ ಹೆಡ್ ಹೇಳ್ತಾರೆ. ಮತ್ತೆ ಹರ್ಮನ್ ಕೂಡ ಆತ್ರದಲ್ಲಿ ಹ್ಞೂ ಅಂತ ಹೇಳ್ತಾನೆ. ಮತ್ತೆ ಅಲ್ಲಿದ್ದಂತ ಎಷ್ಟೋ ಜನ ಗೊತ್ತು, ಒಂದೇ ರಾತ್ರಿನಲ್ಲಿ ಅಂತ ಶಕ್ತಿಶಾಲಿ ಪುಸ್ತಕನ ಬರೆಯೋದು ಅಸಾಧ್ಯದ ಮಾತು ಅಂತ. ಹರ್ಮನ್ಗೆ ಶಿಕ್ಷೆ ಕೊಡ್ಬೇಕು ಅಂತ ಅವ್ನ್ ಸುತ್ತಲೂ ಇಟ್ಕೆ ಇಟ್ಟಿರ್ತಾರಲ್ಲ, ಅದ್ರ ಒಂದು ಚಿಕ್ಕ ಗ್ಯಾಪ್ ಇಂದ ಅವ್ನ್ಗೆ ಏನೇನ್ ಬೇಕು ಆ ಪುಸ್ತಕ ಬರೆಯಕ್ಕೆ ಅದನ್ನೆಲ್ಲ ಅವನು ಕೊಡ್ತಾ ಇರ್ತಾರೆ. ಅವನು ಪುಸ್ತಕ ಬರೆಯಕ್ಕೇನೋ ಶುರು ಮಾಡ್ತಾನೆ. ಆದ್ರೆ ಮಧ್ಯರಾತ್ರಿ ಆಗ್ತಾ ಇದ್ದಂಗೆನೆ ಈ ಪುಸ್ತಕನ ಕಂಪ್ಲೀಟ್ ಆಗಿ ಬರೆಯೋದು ಅಸಾಧ್ಯದ ಮಾತಂತ ಅವನ್ಗೆ ಅರಿವಾಗತ್ತೆ. ಆದ್ರೆ ಅವನ್ಗೆ ಡೆವಿಲ್ ಬಗ್ಗೆ ನಾಲೆಜ್ ಇದ್ದಿದ್ರಿಂದ ಒಂದು ನಿರ್ಧಾರಕ್ಕೆ ಬರ್ತಾನೆ. ಅದ್ ಏನು ಅಂದ್ರೆ ಅವನ ಆತ್ಮವನ್ನ ಡೆವಿಲ್ಗೆ ಅರ್ಪಿಸೋದು. ಡೆವಿಲ್ಗೆ ನಮ್ ಸೋಲ್ನ ಅರ್ಪಿಸೋದ್ರಿಂದ ನಾವ್ ಏನ್ ಬೇಕಾದ್ರೂ ಪಡ್ಕೊಬೋದು, ಮತ್ತೆ ಎಷ್ಟೇ ಅಸಾಧ್ಯದ ಕೆಲ್ಸನ ಈಸಿಯಾಗಿ ಮಾಡಿ ಮುಗಿಸ್ಕೊಬೋದು. ಹರ್ಮನ್ ಕೂಡ ಅವನು ಮರಣದಂಡನೆಯಿಂದ ತಪ್ಪಿಸ್ಕೊಳಕ್ಕೆ ಈ ಒಂದು ಕೆಲ್ಸ ಮಾಡ್ತಾನೆ. ಮತ್ತೆ ದಂತಕಥೆಯ ಪ್ರಕಾರ ಆ ಡೆವಿಲ್ ಆ ರಾತ್ರಿ ಅಲ್ಲಿ ಬಂದು ಸಂಪೂರ್ಣವಾಗಿ ಪುಸ್ತಕವನ್ನ ಬರೆದು ಕೊಡತ್ತೆ. ಸೊ ಆದ್ರಿಂದ ಆ ಪುಸ್ತಕನ ಇವತ್ಗೂನು the devil's Bible ಅಂತ ಕರೀತಾರೆ. ನೆಕ್ಸ್ಟ್ ದಿನ ಆ ಪುಸ್ತಕವನ್ನ ಹರ್ಮನ್ ಮಾಂಕ್ ಹೆಡ್ ಕೊಡ್ತಾರೆ. ಆ ಮಾಂಕ್ ಹೆಡ್ ಕೊಟ್ಟಾದ್ಮೇಲೆ ಆ ಬುಕ್ ಅನ್ನ ಮೊನಸ್ಟ್ರಿನಲ್ಲಿ ಇದ್ದವ್ರು ಎಲ್ಲಾರು ಓದ್ತಾರೆ, ಮತ್ತೆ ಎಲ್ಲಾರು ಶಾಕ್ ಆಗ್ತಾರೆ. ಯಾಕಂದ್ರೆ ಆ ಬುಕ್ ಅಲ್ಲಿ ಅಷ್ಟು ಇನ್ಫಾರ್ಮೇಶನ್ಸ್ ಗಳು ತುಂಬಿತ್ತು. ಆ ಮೊನಸ್ಟ್ರಿನಲ್ಲಿ ಇದ್ದಂತ ಜನ ಮತ್ತೆ ಮಾಂಕ್ ಹೆಡ್ ಹರ್ಮನ್ನ ತುಂಬಾ ಮರ್ಯಾದೆಯಿಂದ ಅಲ್ಲಿಂದ ಕಳಿಸ್ಕೊಡ್ತಾರೆ. ಮತ್ತೆ ಆ ಪುಸ್ತಕವನ್ನ ಮಾನಸ್ಟ್ರಿನಲ್ಲೇ ಇಟ್ಕೊಂತಾರೆ. ಮತ್ತೆ ಈ ಒಂದ್ ಕತೆ ಶತಮಾನಗಳಿಂದ ಜನಪ್ರಿಯ ಆಗಿರೋದು. ಆರ್ಕಿಯಾಲಜಿಸ್ಟ್ ಮತ್ತೆ ಹಿಸ್ಟೋರಿಯನ್ಸ್ ಇವತ್ಗೂ ಕನ್ಫ್ಯೂಷನ್ ಇದ್ದಾರೆ, ಈ ಪುಸ್ತಕವನ್ನ ಯಾರು ಬರ್ದಿದ್ದು ಅಂತ. ಯಾಕಂತ ಹೇಳಿದ್ರೆ ಅದ್ ಅಷ್ಟು ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿದೆ ಅಂತ. ಮತ್ತೆ ರೈಟಿಂಗ್ಸ್ ಅಲ್ಲಿ, ರೈಟಿಂಗ್ ಸ್ಟೈಲ್ ಅಲ್ಲಿ ಎಲ್ಲೂ ಚೇಂಜಸ್ ಅನ್ನೋದಿಲ್ಲ. For example, colours, borders, columns, illustrations ಮತ್ತೆ ಡಿಸೈನ್ಸ್. ಸೊ ಆರ್ಕಿಯಾಲಜಿಸ್ಟ್ ಹೇಳೋ ಪ್ರಕಾರ ಈ ಬುಕ್ ಅನ್ನ ಯಾರೋ ಒಬ್ಬರೇ ಬರ್ದಿರೋದಕ್ಕೆ ಸಾಧ್ಯ ಇದೆ ಅಂತ. ಬಟ್ ಈ ಪುಸ್ತಕದ ಗಾತ್ರ ಮತ್ತೆ ಉದ್ದವನ್ನ ನೋಡಿ ಇದನ್ನ ಒಂದೇ ರಾತ್ರಿನಲ್ಲಿ ಬರ್ದಿದ್ದಾರೆ ಅಂದ್ರೆ ನಂಬೋದು ಕಷ್ಟ ಅಂತ. ಅಷ್ಟೇ ಅಲ್ಲ, ಮಿನಿ ಮ್ಯಾನ್ಯುಸ್ಕ್ರಿಪ್ಟ್ಸ್ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಈ ಪುಸ್ತಕವನ್ನ ಒಂದೇ ರಾತ್ರಿನಲ್ಲಂತೂ ಬರೆಯೋಕ್ ಸಾಧ್ಯನೇ ಇಲ್ಲ ಅಂತ. ಯಾಕಂದ್ರೆ ಇದರಲ್ಲಿರೋ information, minute details and uniformity starting ಇಂದ ಎಂಡಿಂಗ್ ತನಕ ಒಂದೇ ತರ ಇರೋದ್ರಿಂದ. ಇನ್ನು ಕೆಲವು ಎಕ್ಸ್ಪರ್ಟೀಸ್ ಹೇಳೋ ಪ್ರಕಾರ ಈ ಬುಕ್ 5 ವರ್ಷ ತಗೊಂಡಿದೆ ಕಂಪ್ಲೀಟ್ ಆಗಕ್ಕೆ ಅಂತ. ಅದ್ ಯಾವ ರೀತಿ ಅಂತ ಹೇಳಿದ್ರೆ, ಅದು ನಿದ್ದೆ ಬಿಟ್ಟು ಬರೆದ್ರೆ ಮಾತ್ರ, ಅದು ಬರೀ ಪದಗಳು ಬರೆದ್ರೆ ಮಾತ್ರ 5 ವರ್ಷ ತಗೊಳತ್ತೆ ಅಂತ. ಮತ್ತೆ ಈ ಬುಕ್ ಅಲ್ಲಿರೋ ಪದಗಳೇ 5 ವರ್ಷ ತಗೊಳತ್ತೆ ಅನ್ನೋದಾದ್ರೆ, ಈ ಬುಕ್ ಅಲ್ಲಿರೋ ಇಲಿಸ್ಟ್ರೇಷನ್ಸ್, ಡ್ರಾಯಿಂಗ್ಸ್ ಏನಿಲ್ಲ ಅಂತ ಹೇಳಿದ್ರು 25ರಿಂದ 35 ವರ್ಷ ತಗೊಳತ್ತೆ ಅಂತ ಎಕ್ಸ್ಪರ್ಟೀಸ್ ಹೇಳ್ತಾರೆ. ಇನ್ ಕೇಸ್ ಕತೆಲಿರೋ ಹಾಗೆ ಒಂದೇ ರಾತ್ರಿನಲ್ಲಿ ಪುಸ್ತಕ ಬರ್ದಿದ್ದೆ ಆದ್ರೆ ಇನ್ನೂ ಕೆಲವೊಂದು ಪ್ರಾಬ್ಲಮ್ಸ್ ಅನ್ಸಾಲ್ವ್ಡ್ ಆಗಿ ಉಳಿಯತ್ತೆ. ಅದೇನು ಅಂದ್ರೆ, 25ರಿಂದ 30 ವರ್ಷ ತೆಗೆದುಕೊಂಡು ಈ ಪುಸ್ತಕವನ್ನ ಬರ್ದಿದ್ದೆ ಆದ್ರೆ, ಅದು ಒಬ್ನೇ ಬರ್ದಿದ್ದೆ ಆದ್ರೆ, ಈ ಪುಸ್ತಕದ ಏಜಿಂಗ್ ಅಥವಾ ಟೆಕ್ಸ್ಟ್ ಚೇಂಜ್ ಆಗೋದು, ರೈಟಿಂಗ್ ಅಲ್ಲಿ ಚೇಂಜಸ್ ಆಗೋದು ನ್ಯಾಚುರಲ್. ಅಷ್ಟೇ ಅಲ್ಲ, ಕಂಟಿನ್ಯೂಸ್ ಆಗಿ 25ರಿಂದ 30 ವರ್ಷ ಪುಸ್ತಕ ಬರ್ದ್ರೆ ಬರ್ದಂತ ಮನುಷ್ಯನ್ ಕಣ್ಣಿಗೆ ಪ್ರಾಬ್ಲಮ್ ಆಗೇ ಆಗತ್ತೆ. ಆ ಕಣ್ಣಿನ ಪ್ರಾಬ್ಲಮ್ ಒಳಗಾದ್ರೆ ರೈಟಿಂಗ್ ಅಲ್ಲಿ ಚೇಂಜಸ್ ಬರತ್ತೆ. ಬಟ್ ಆತರ ಇಂಪ್ಯಾಕ್ಟ್ ಯಾವ್ದು ಆಗಿಲ್ಲ ಈ ಬುಕ್ ಮೇಲೆ. ಮತ್ತೆ ಈ ಪುಸ್ತಕದ ನಿಗೂಢತೆ ಇಲ್ಲಿಗೆ ಮುಗಿಯಲ್ಲ. ಯಾವಾಗ ಯಾವಾಗ ಈ ಪುಸ್ತಕವನ್ನ ಎಕ್ಸಿಬಿಷನ್ ಅಲ್ಲಿ ಇಡ್ತಾರೋ, ಆಲ್ಮೋಸ್ಟ್ ಪ್ರತಿ ಸಲಿನೂ ಆ ಡೆವಿಲ್ ಇರುವಂತ ಪೇಜ್ ಓಪನ್ ಮಾಡಿರ್ತಾರೆ. ಪುಸ್ತಕದ ಬಲಭಾಗದ ಪೇಜ್ ಅಲ್ಲಿ ಡೆವಿಲ್ ಇಮೇಜ್ ಸಿಗತ್ತೆ, ಮತ್ತೆ ಎಡಭಾಗದ ಪೇಜ್ ಅಲ್ಲಿ ಉತ್ತಮ ಯೋಜಿತ ಮತ್ತು ಸುಂದರವಾದ ರಚನೆ ನೋಡಕ್ ಸಿಗತ್ತೆ. ಈ ಒಂದು ಸುಂದರವಾದ ಆರ್ಕಿಟೆಕ್ಚರ್ ಮೇಲೂ ಹಲವಾರು ವರ್ಷಗಳಿಂದ ಪ್ರಶ್ನೆಗಳು ಹುಟ್ಟುತ್ತಾನೆ ಇದೆ. ಆದ್ರೆ ಒಂದೇ ಒಂದು ಥಿಯರಿನ ಜನ ನಂಬ್ತಾರೆ. ಆ ಒಂದು ಥಿಯರಿ ಪ್ರಕಾರ ಈ ಒಂದು ಸ್ಟ್ರಕ್ಚರ್ ಸ್ವರ್ಗದ್ದು ಅಂತ ಹೇಳಲಾಗತ್ತೆ. ಡೆವಿಲ್ ಇಮೇಜ್ ಮತ್ತೆ ಸ್ವರ್ಗದ ಇಮೇಜ್ ಏನಕ್ಕೆ ಅಕ್ಕಪಕ್ಕದಲ್ಲಿದೆ ಅಂದ್ರೆ, just to show good and evil are together ಅಂತ. ಒಂದು ಚಿಕ್ಕ ಗೆರೆಯನ್ನ ದಾಟಿದ್ರೆ ನಾವು ಸ್ವರ್ಗದಿಂದ ನರ್ಕಕ್ಕೆ ಹೋಗ್ತೀವಿ ಅನ್ನೋದನ್ನ ಸಿಂಬಲೈಸ್ ಮಾಡತ್ತೆ. ಇದನ್ನೆಲ್ಲ ಹೊರತುಪಡಿಸಿ ಪುಸ್ತಕದಲ್ಲಿ ನೋಟಿಸ್ ಮಾಡೋ ವಿಷಯ ಏನು ಅಂತ ಹೇಳಿದ್ರೆ, ಇದ್ರಲ್ಲಿರೋ ಸಿಗ್ನೇಚರ್ ಹರ್ಮ್ಯಾನಸ್ ಇನ್ಕ್ಲೂಸಿಸ್. ಹರ್ಮ್ಯಾನಸ್ ಅಂದ್ರೆ ಆ ಮಾಂಕ್ ಹೆಸರು ಹರ್ಮನ್, ಇನ್ಕ್ಲೂಸಿಸ್ ಅಂದ್ರೆ ಲ್ಯಾಟಿನ್ ಅಲ್ಲಿ ಭಯಾನಕ ಶಿಕ್ಷೆ ಅಂತ. ಮತ್ತೆ ತಿರ್ಗಾ ಈ ಹೆಸರು ಆ ಕತೆಗೆ ಲಿಂಕ್ ಆಗತ್ತೆ. ಅದು ಏನು ಅಂತ ಹೇಳಿದ್ರೆ, ಹರ್ಮನ್ ಎಂಬ ವ್ಯಕ್ತಿಗೆ ಒಂದು ಭಯಾನಕ ಶಿಕ್ಷೆಯನ್ನು ನೀಡುವಾಗ ಈ ಬುಕ್ ಅನ್ನ ಬರ್ದಿದ್ದು ಅಂತ. ಇದೆಲ್ಲದಕ್ಕಿಂತ ಮೀರಿ ಇನ್ನೊಂದು ವಿಷಯನೂ ಇದೆ. ಅದೇನು ಅಂದ್ರೆ, ಈ ಪುಸ್ತಕದಲ್ಲಿರೋ, ಅಂದ್ರೆ ಈ ಪುಸ್ತಕನೇ ಒಂದು ಶಾಪ ಅಂತಾನೆ ಹೇಳ್ಬೋದು. ಕೆಲವು ಕತೆಗಳ ಪ್ರಕಾರ ಈ ಪುಸ್ತಕಕ್ಕೆ ಒಂದು ಶಾಪ ಇದೆ. ಆ ಶಾಪ ಖುದ್ದು ಡೆವಿಲ್ ಕೊಟ್ಟಿರೋದು ಅಂತ ಹೇಳ್ತಾರೆ. ಈ ಪುಸ್ತಕ ಮೊನೆಸ್ಟ್ರಿ ಬಿಟ್ಟು ಎಲ್ಲೆಲ್ಲಿ ಹೋಗಿದ್ಯೋ ಅಲ್ಲೆಲ್ಲ ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ವರ್ಷ 1477, ಅಂದ್ರೆ ಈ ಪುಸ್ತಕ ಬರೆದು 200 ವರ್ಷದ ನಂತರ ಬೆನೆಡಿಕ್ಟಿನ್ ಮಾನೆಸ್ಟ್ರಿನಲ್ಲಿ ಒಂದು ಫೈನಾನ್ಷಿಯಲ್ ಡೌನ್ ಫಾಲ್ ಅನ್ನೋದಾಗತ್ತೆ. ಸೊ ಮೊನೆಸ್ಟ್ರಿನಲ್ಲಿ ಇದ್ದಂತ ಜನಕ್ಕೆ ದಿನನಿತ್ಯದ ಜೀವನ ನಡೆಸೋದಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಅವರೊಂದು ನಿರ್ಧಾರಕ್ಕೆ ಬರ್ತಾರೆ. ಅದೇನು ಅಂತ ಹೇಳಿದ್ರೆ, ಕೋಡೆಕ್ಸ್ ಗಿಗಾಸ್ ಅಂದ್ರೆ the devil's Bible ನ ಮಾರ್ಬೇಕು ಅಂತ. ಇವರು ಈ ಬುಕ್ ನ ಬ್ರಿನೋ ಬೆನೆಡಿಕ್ಟಿನ್ ಮಾನೆಸ್ಟ್ರಿಗೆ ಸೇಲ್ ಮಾಡ್ತಾರೆ. ಇದಾದ ಸ್ವಲ್ಪ ದಿನಕ್ಕೇನೆ ಆ ಬುಕ್ ಇದ್ದಂತ ಮೊದಲನೇ ಜಾಗ, ಆ ಮೊನೆಸ್ಟ್ರಿ ಕಂಪ್ಲೀಟ್ ಆಗಿ ದೇಶದ ಕ್ರಾಂತಿಯಿಂದ ಸರ್ವನಾಶ ಆಗೋಗತ್ತೆ. ಮತ್ತೆ ಆ ಬುಕ್ 1593 ತನಕ ಬ್ರಿನೋ ಬೆನೆಡಿಕ್ಟಿನ್ ಮಾನೆಸ್ಟ್ರಿನಲ್ಲೇ ಇತ್ತು. ಆದ್ರೆ ಹಂಗೇರಿಯಾದ ರಾಜ ರುಡಾಲ್ಫ್ the second ಆ ಪುಸ್ತಕವನ್ನ ಬಾಡಿಗೆಗೆ ಅಂತ ತಗೊಂತಾನೆ. ಈ ಪುಸ್ತಕದಲ್ಲಿದ್ದಂತ ಕೆಲವೊಂದು ರಹಸ್ಯ ಇನ್ಫಾರ್ಮೇಶನ್ ಗಳನ್ನ ಓದಂತ ರುಡಾಲ್ಫ್ ಆ ಬುಕ್ ಅನ್ನ ಹಿಂದಿರುಗ್ಸಕ್ ಹೋಗಿಲ್ಲ. ಯಾಕಂದ್ರೆ ರುಡಾಲ್ಫ್ಗೆ ತಂತ್ರಶಕ್ತಿಗಳ ಬಗ್ಗೆ ಮತ್ತೆ ನೆಗೆಟಿವ್ ಎನರ್ಜೀಸ್ ಬಗ್ಗೆ ತುಂಬಾನೇ ಆಸಕ್ತಿ ಇತ್ತು. ಅವನು ಮೋಸದಿಂದ ಆ ಬುಕ್ ಅನ್ನ ಅವನ ಹತ್ರನೇ ಇಟ್ಕೊಂಡ. ವ್ಯಾಮೋಹ ಕಿರಿಕಿರಿಗಳಿಗೆ ಉಂಟಾಗಿ ಅವನು ರಾಜ್ಯಕ್ಕೆ ಕೆಟ್ಟ ರಾಜನಾಗಿ ಬದಲಾಗ್ತಾನೆ ಮತ್ತೆ ರಾಜ್ಯಕ್ಕೆ ತುಂಬಾ ತಪ್ಪು ರೂಲ್ಸ್ ಗಳನ್ನ ತಗೊಂಬರಕ್ ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡಿದಂತ ರುಡಾಲ್ಫ್ ಫ್ಯಾಮಿಲಿ ಅವನ ರಾಜನ ಪದವಿಯಿಂದ ಕೆಳಗಿಳಿಸ್ತಾರೆ. ಮತ್ತೆ 1612ರಲ್ಲಿ ರುಡಾಲ್ಫಿನ ಮೃತ್ಯು ಆಗತ್ತೆ. ಮತ್ತೆ ಆ ಪುಸ್ತಕವನ್ನ ರುಡಾಲ್ಫ್ ಇದ್ದಂತ ಲೈಬ್ರರಿನಲ್ಲಿ ಇಡ್ತಾರೆ. ಮತ್ತೆ ರುಡಾಲ್ಫ್ ಸತ್ತಿ 6 ವರ್ಷದ ನಂತರ ಒಂದು ಭಯಂಕರ ಯುದ್ಧ ಶುರು ಆಗತ್ತೆ. ಆ ಯುದ್ಧ ಏನಿಲ್ಲ ಅಂತ ಹೇಳಿದ್ರು 30 ವರ್ಷಗಳ ಕಾಲ ನಡೀತು.
30 Years' War was one of the longest and most destructive conflicts in European history, lasting from 1618 to 1648, fought primarily in Central Europe. It involved most of the major European powers of the time, including the Holy Roman Empire, Sweden, and France.
1618ರಿಂದ 1648ರವರೆಗೂ ಈ ಯುದ್ಧ ನಡೆಯುತ್ತೆ. ಈ ಯುದ್ಧ ಮುಗಿದ ನಂತರ ಸ್ವೀಡಿಶ್ ಆರ್ಮಿ ರುಡಾಲ್ಫ್ ಹತ್ರ ಇದ್ದಂತ ಬುಕ್ಸ್ ಮತ್ತೆ ಆರ್ಟ್ಸ್ ನ ಸೀಸ್ ಮಾಡ್ತಾರೆ. ಮತ್ತೆ ಅಲ್ಲಿ ಸಿಕ್ಕಿದ್ದೆ ಕೋಡೆಕ್ಸ್ ಗಿಗಾಸ್. ಮತ್ತೆ ಈ ಪುಸ್ತಕವನ್ನ ಸ್ಟಾಕ್ ಹೋಮ್ ರಾಯಲ್ ಲೈಬ್ರರಿಗೆ ತರ್ತಾರೆ. ಈ ಪುಸ್ತಕಕ್ಕೆ ಇದ್ದಂತ ಶಾಪ ಅಲ್ಗೆ ಮುಗ್ದಿಲ್ಲ. 1697ರಲ್ಲಿ ಸ್ಟಾಕ್ ಹೋಮ್ ರಾಯಲ್ ಲೈಬ್ರರಿಗೆ ಬೆಂಕಿ ಬೀಳತ್ತೆ. ಆ ಬೆಂಕಿ ಬಿದ್ದಾಗ ಅಲ್ಲಿದ್ದಂತ ಜನ ಈ ಪುಸ್ತಕವನ್ನ ಹೇಗನ ಮಾಡಿ ಕಾಪಾಡ್ಬೇಕು ಅಂತ ಹೇಳಿ ಕಿಟಕಿಯಿಂದ ಈಚೆ ಹಾಕಿ ಕೋಡೆಕ್ಸ್ ಗಿಗಾಸ್ನ ಮತ್ತೆ ಕಾಪಾಡ್ಕೊಂತಾರೆ. ಈ ಎಲ್ಲಾ ಘಟನೆಗಳು ಕೋಇನ್ಸಿಡೆನ್ಸ್ ಆಗಿರ್ಬೋದು, ಆದ್ರೆ ಕೆಲವ್ರು ಹೇಳೋ ಪ್ರಕಾರ ಈ ಪುಸ್ತಕದ ಹತ್ರ ಯಾರ್ಯಾರು ಹೋಗಿ ನಿಂತಿದಾರೋ ಅವ್ರಿಗೊಂದು ಸ್ಟ್ರಾಂಗ್ ನೆಗೆಟಿವ್ ಎನರ್ಜಿ ಫೀಲ್ ಆಗಿದೆ ಅಂತ. ಈ ಪುಸ್ತಕ ಭಯಂಕರವಾದ ಪುಸ್ತಕ ಅಂತ ಎಲ್ಲ ಅನ್ನಿಸ್ಕೊಳ್ಳೋದು ಗೊತ್ತಾ? ಇನ್ಕ್ಯೂಸಿಷನ್ ಟೈಮ್ ಅಲ್ಲಿ. ಇನ್ಕ್ಯೂಸಿಷನ್ ಇದನ್ನ ಈಸಿಯಾಗಿ ಹೇಳ್ಬೇಕು ಅಂದ್ರೆ ಕ್ಯಾಥಲಿಕ್ ಚರ್ಚ್ ಸಂಪೂರ್ಣ ಯುರೋಪ್ ಅಲ್ಲಿ ಅವರ ರೂಲ್ ನ ಸ್ಟಾರ್ಟ್ ಮಾಡಿರ್ತಾರೆ. ಈ ಸಮಯದಲ್ಲಿ ಯಾವುದೇ ವಸ್ತು ಸೆಟಾನಿಕ್ ಆಗಿತ್ತೋ ಅಥವಾ ಆಂಟಿ ಕ್ರೈಸ್ಟ್ ಆಗಿತ್ತೋ ಅಥವಾ ಚರ್ಚ್ ದೇವರ ಅಗೇನ್ಸ್ಟ್ ಇತ್ತೋ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಸುಟ್ಟಾಕಿದ್ರು. ಈ ಸಮಯದಲ್ಲಿ ಹಲವಾರು ಪುರಾತನ ಸ್ಕ್ರಿಪ್ಚರ್ಸ್ ಡಿಸ್ಟ್ರಾಯ್ ಆಯ್ತು. ಈ ಇನ್ಕ್ವಿಸಿಷನ್ ಸಮಯದಲ್ಲೂ ಈ ಪುಸ್ತಕ ಯಾರ್ ಕಣ್ಗೂ ಕಾಣಿಸ್ಕೊಂಡಿಲ್ಲ ಅಥವಾ ಇದನ್ನ ಹೆಂಗ್ ಬಿಟ್ರು ಅಂತ ಇವತ್ತಿಗೂ ಗೊತ್ತಾಗಿಲ್ಲ. ಮತ್ತೆ ಇದು one of the best preserved medieval manuscripts ಆಗಿದೆ. ಇವತ್ತಿಗೆ ಪುಸ್ತಕ ನ್ಯಾಷನಲ್ ಮ್ಯೂಸಿಯಂ ಆಫ್ ಸ್ವೀಡನ್ ಸ್ಟಾಕ್ ಹೋಮಿನ ಟ್ರೆಜರ್ ರೂಮ್ ನಲ್ಲಿದೆ. ಮತ್ತೆ ಇದನ್ನ ಯಾರ್ ಬೇಕಾದ್ರೂ ಹೋಗಿ ನೋಡ್ಬೋದು. ಮತ್ ಇವತ್ಗುನು ಕಾಡುವಂತ ಒಂದು ಪ್ರಶ್ನೆ ಎಲ್ಲಾರ್ಗು ಅಲ್ಲಿ ಏನಂತ ಹೇಳಿದ್ರೆ, ಆ ಬುಕ್ ನಲ್ಲಿ ಇದ್ದಂತ 10 ಪೇಜ್ ಏನ್ ಕಾಣೆ ಆಗಿತ್ತೋ ಅದ್ರಲ್ಲಿ ಏನಿತ್ತು ಮತ್ತೆ ಅದನ್ನ ಯಾರು ಎತ್ಕೊಂಡು ಹೋದ್ರು ಅನ್ನೋದು. ಈ ಒಂದು ಮಿಸ್ಟ್ರಿ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ನ ಮಾಡಿ. Stay tuned.